ಮೊದಲ ಬಾರಿ ನನ್ನ ಯೂಟ್ಯೂಬ್ ಚಾನೆಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ, ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಹೆಣ್ಣು ಮಕ್ಕಳಿಗೆ ಸಂಸ್ಕಾರಗಳು ಎಂದರೆ ಜೀವನದಲ್ಲಿ ಒಳ್ಳೆಯ ಮೌಲ್ಯಗಳು, ನಡತೆ, ಸಂಸ್ಕೃತಿ ಹಾಗೂ ಜವಾಬ್ದಾರಿ ಎಂಬ ಅಂಶಗಳು. ಇಲ್ಲಿವೆ ಕೆಲವು ಮುಖ್ಯವಾದ ಸಂಸ್ಕಾರಗಳು. ಒಂದು. ಆತ್ಮವಿಶ್ವಾಸ, ಸೆಲ್ಫ್ ಕಾನ್ಫಿಡೆನ್ಸ್. ತಾನು ಯಾರೋ ಎಂಬ ಅರಿವು ಮತ್ತು ತನ್ನ ಸಾಮರ್ಥ್ಯದಲ್ಲಿ ನಂಬಿಕೆ ಇರಬೇಕು. ಎರಡು. ನಮ್ರತೆ ಹಾಗೂ ಗೌರವ, ರೆಸ್ಪೆಕ್ಟ್ ಅಂಡ್ ಹ್ಯೂಮಿಲಿಟಿ. ಹಿರಿಯರಿಗೆ, ತಂದೆ ತಾಯಿಗೆ, ಗುರುಗಳಿಗೆ ಹಾಗೂ ಎಲ್ಲರೊಂದಿಗೆ ಗೌರವದಿಂದ ನಡೆದುಕೊಳ್ಳುವುದು. ಮೂರು. ಸ್ವತಂತ್ರ ಚಿಂತನ ಶಕ್ತಿ, ಇಂಡಿಪೆಂಡೆಂಟ್ ಥಿಂಕಿಂಗ್. ಸತ್ಯಾಸತ್ಯಗಳನ್ನು ಗ್ರಹಿಸಿ, ಸ್ವತಂತ್ರವಾಗಿ ಯೋಚಿಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಶಕ್ತಿ. ನಾಲ್ಕು. ಸಂಯಮ, ಸೆಲ್ಫ್ ಡಿಸಿಪ್ಲಿನ್. ಸಮಯ, ನಡತೆ, ಭಾಷೆ ಮತ್ತು ವ್ಯವಹಾರದಲ್ಲಿ ನಿಯಂತ್ರಣ ಇಡುವ ಸಂಸ್ಕಾರ. ಐದು. ವಿಶ್ವಾಸಾರ್ಹತೆ, ಟ್ರಸ್ಟ್ವರ್ದಿನೆಸ್. ಹೆಣ್ಮಕ್ಕಳು ಅವರ ಮಾತಿಗೆ ನಿಂತು, ನಂಬಿಕೆಗೆ ಲಭ್ಯರಾಗಬೇಕು. ಆರು. ಕಾಳಜಿ ಮತ್ತು ಸಹಾನುಭೂತಿ, ಎಂಪತಿ ಅಂಡ್ ಕೇರ್. ಇತರರ ನೋವು, ಸಂತೋಷವನ್ನು ಹಂಚಿಕೊಳ್ಳುವ ಮನಸ್ಸು. ಏಳು. ಶಿಷ್ಟತೆ ಮತ್ತು ಶೌಚ, ಎಟಿಕೇಟ್ ಅಂಡ್ ಕ್ಲೆನ್ಲಿನೆಸ್. ಶ್ರೇಷ್ಠ ನಡತೆ, ಸ್ವಚ್ಛತೆ ಹಾಗೂ ಶಿಸ್ತು ತುಂಬಾ ಮುಖ್ಯ. ಎಂಟು. ದೈವಭಕ್ತಿ, ಸ್ಪಿರಿಚುವಲ್ ವ್ಯಾಲ್ಯೂಸ್. ಧರ್ಮ, ನಂಬಿಕೆ ಹಾಗೂ ಮಾನವೀಯ ಮೌಲ್ಯಗಳ ಮೇಲಿನ ಭಕ್ತಿ. ಒಂಬತ್ತು. ಉದ್ಯೋಗಪರತೆ ಮತ್ತು ಶ್ರದ್ಧೆ, ಡಿಲಿಜೆನ್ಸ್ ಅಂಡ್ ಡೆಡಿಕೇಶನ್. ಶಾಲಾ ಅಧ್ಯಯನದಿಂದ ಜವಾಬ್ದಾರಿಯ ಜೀವನದವರೆಗೆ ಶ್ರಮ ಮತ್ತು ಶ್ರದ್ಧೆಯಿಂದ ನಡೆದುಕೊಳ್ಳುವುದು. ಹತ್ತು. ಸ್ವಯಂ ರಕ್ಷಣಾ ಅರಿವು, ಸೆಲ್ಫ್ ಪ್ರೊಟೆಕ್ಷನ್ ಅಂಡ್ ಅವೇರ್ನೆಸ್. ಜೀವನದಲ್ಲಿ ಸುರಕ್ಷೆ ಮತ್ತು ಎಚ್ಚರಿಕೆಯಿಂದ ಇರುವ ಜ್ಞಾನದ ಅರಿವಿರಬೇಕು. ಈ ಮಾಹಿತಿ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ ನಿಮಗೆಲ್ಲ ಧನ್ಯವಾದಗಳು.